ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅದು 2015ರ ಸಮಯ. ನರೇಂದ್ರ ಮೋದಿ ಅವರು ಅಬುಧಾಬಿಗೆ ಪ್ರಯಾಣ ಬೆಳೆಸಿರ್ತಾರೆ. ಅಲ್ಲಿಯ ಭಾರತೀಯರ ಪರವಾಗಿ ಒಂದು ಬೇಡಿಕೆಯನ್ನು ಇಡ್ತಾರೆ ಅಲ್ಲಿಯ ಶೇಖ್ ಮುಂದೆ. ಶೇಖ್ ಮೊಹಮ್ಮದ್ ಬಿನ್ ಜಾಯದ್ ಅಂತ ಅವರ ಹೆಸರು. ಈಗ ಅವರೇ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ರಾಷ್ಟ್ರಪತಿ, ಮೂರನೇ ರಾಷ್ಟ್ರಪತಿ. ಅವರೆದುರಿಗೆ ಒಂದು ಬೇಡಿಕೆಯನ್ನು ಇಡ್ತಾರೆ. ಏನು? ನಾವು ಲಕ್ಷಾಂತರ ಜನ ಭಾರತೀಯರು ನಿಮ್ಮ ದೇಶದಲ್ಲಿ ಬದುಕನ್ನು ಕಟ್ಟಿಕೊಂಡಿದ್ದೇವೆ, ನಮಗಾಗಿ ಒಂದು ದೇಗುಲವನ್ನು ನಿರ್ಮಾಣ ಮಾಡಲಿಕ್ಕೆ ಒಂದಷ್ಟು ಜಾಗವನ್ನು ಕೊಡಿ. ಎಂಥ ಭಿನ್ನಹ ನೋಡ್ರಿ. ತನ್ನ ರಾಷ್ಟ್ರದ ಅಸ್ಮಿತೆಯನ್ನು ಯಾರು ದೇವರೇ ಇಲ್ಲ ಅಂತ ವಿಗ್ರಹವನ್ನೇ ನಂಬುವುದಿಲ್ಲವೋ ಅಂಥ ದೊರೆಯ ಎದುರಿಗೆ, ಯಾರು ವಿಗ್ರಹ ಪೂಜೆ ಮಾಡ್ತಾರೋ ಅವರನ್ನು ಕಾಫೀರ್ ಅಂತ ಭಾವಿಸ್ತಾರೋ ಅಂಥವರ ಬಳಿಗೆ ಇಂಥದೊಂದು ಬೇಡಿಕೆಯನ್ನು ಇಡ್ತಾರೆ ಅಂತಂದರೆ ನರೇಂದ್ರ ಮೋದಿಯವರ ಧಾರ್ಷ್ಟ್ಯ ಹೇಗಿರಬಹುದು ಆಲೋಚನೆ ಮಾಡಿ. ಯಾವುದೋ ಪೆಟ್ರೋಲಿಯಂ ಡೀಲ್ ಅಲ್ಲ ಇದು. ಕಚ್ಚಾ ತೈಲವನ್ನು ಸಾಲ ಕೇಳುವುದಲ್ಲ ಅಥವಾ ಕಡಿಮೆ ರೇಟಿಗೆ ಕೊಡುವಂತೆ ಕೇಳುವುದಲ್ಲ. ಯಾವ ಧರ್ಮ ಪ್ರಜ್ಞೆಯ ವಿಚಾರವಾಗಿ ಅವರ ಮನಸ್ಸಿಗೆ ವಿರುದ್ಧವಾದಂಥ ವ್ಯತಿರಿಕ್ತವಾದಂಥ ಮನಸ್ಥಿತಿಯ ನಿವೇದನೆ ಇದೆಯೋ ಅದನ್ನು ಯಾವುದೇ ಅಳುಕಿಲ್ಲದೆ, ಅಂಜಿಕೆ ಇಲ್ಲದೆ, ಮುಜುಗರವಿಲ್ಲದೆ ಶೇಖ್ ಮೊಹಮ್ಮದ್ ಬಿನ್ ಜಾಯದ್ ಎದುರಿಗೆ ನರೇಂದ್ರ ಮೋದಿ ಇಡ್ತಾರೆ 2015ರಲ್ಲಿ. ಅದಕ್ಕೆ ಉತ್ತರ ಏನು ಕೊಡ್ತಾರೆ ಗೊತ್ತಾ ಜಾಯದ್? ಒಂದು ಕಡ್ಡಿಯನ್ನು ತೆಗೆದುಕೊಳ್ಳಿ, ಗೆರೆಯನ್ನು ಎಳೆರಿ, ನಿಮಗೆ ಎಲ್ಲಿಯವರೆಗೂ ಗೆರೆಯನ್ನು ಎಳೆಯಲಿಕ್ಕಾಗುತ್ತೋ ಅಷ್ಟು ಜಾಗ ನಿಮ್ಮದು, ನೀವು ಏನು ಬೇಕಾದರೂ ಕಟ್ಟಿ ಅಂತ. ಆ ಮನುಷ್ಯನ ಔದಾರ್ಯವನ್ನು ನೋಡಿ, ಈ ಮನುಷ್ಯನ ಧಾರ್ಷ್ಟ್ಯವನ್ನು ನೋಡಿ. ಅವರು ಇಡೀ ಯುನೈಟೆಡ್ ಅರಬ್ ಎಮಿರೇಟ್ಸ್ನ 7 ಪ್ರಾಂತ್ಯಗಳನ್ನು ಆಳ್ತಾ ಇರುವಂಥ ರಾಷ್ಟ್ರಪತಿ ಮತ್ತು ಅಬುಧಾಬಿಯ ದೊರೆ ಮೊಹಮ್ಮದ್ ಬಿನ್ ಜಾಯದ್. ಇವರು ಭಾರತದಂಥ ಮಹಾನ್ ಹಿಂದೂ ಅಸ್ಮಿತೆಯ ರಾಷ್ಟ್ರದ ಪ್ರಧಾನಮಂತ್ರಿ. ಒಬ್ಬರಿಗೊಬ್ಬರು ಸಂಬಂಧವೇ ಇಲ್ಲ. 34 ವರ್ಷಗಳಿಂದ ಯಾರು ಇಂದಿರಾ ಗಾಂಧಿಯ ನಂತರ ಯಾರು ಯುನೈಟೆಡ್ ಅರಬ್ ಎಮಿರೇಟ್ಸ್ಗೆ ಪ್ರಧಾನಮಂತ್ರಿಗಳು ಕಾಲಿಟ್ಟಿರಲಿಲ್ಲ. ಆ ಸಂದರ್ಭದಲ್ಲಿ ಅದನ್ನು ಮುರಿದು, ಸಂಪ್ರದಾಯವನ್ನು ಮುರಿದು ಮೊಟ್ಟ ಮೊದಲು ಕಾಲಿಟ್ಟ ಮನುಷ್ಯ ಯಾರಾದರೂ ಇದ್ದರೆ ಅದು ನರೇಂದ್ರ ದಾಮೋದರ್ ದಾಸ್ ಮೋದಿ. ಹೋಗಿದ್ದು ಕೇವಲ ವಾಣಿಜ್ಯ ವ್ಯವಹಾರಗಳಿಗಾಗಿ ಅಥವಾ ಮೈತ್ರಿಗಾಗಿ ಅಲ್ಲ, ಸಾಲ ಕೇಳಲಿಕ್ಕಾಗಿ ಅಲ್ಲ. ಆದರೆ ತನ್ನ ದೇಶ ಏನಿದೆ ಆ ದೇಶದ ಸನಾತನ ಸಂಸ್ಕೃತಿಯ ದ್ಯೋತಕವಾಗಿ ಅಲ್ಲಿಯ ಜನರ, ಅಲ್ಲಿರುವಂಥ ಭಾರತೀಯರ ಆಸ್ಥೆಗೆ ಒಂದು ಶ್ರದ್ಧಾ ಕೇಂದ್ರವನ್ನು ಮಾಡಿಕೊಡ್ಲಿಕ್ಕೆ ಅವಕಾಶವನ್ನು ಕೇಳಿದರು.
ಮುಂದೆ 2019ರ ಡಿಸೆಂಬರಲ್ಲಿ ಕೆಲಸ ಶುರುವಾಗತ್ತೆ. ಎಷ್ಟು ಜಾಗ? 13.5 ಎಕರೆದಷ್ಟು ಜಾಗವನ್ನು ಭಾರತೀಯರು ಅಲ್ಲಿ ಈಗ ಈ ಅಕ್ಷರಧಾಮ್ ಏನು ಸ್ವಾಮಿನಾರಾಯಣ ಮಂದಿರವನ್ನು ಕಟ್ಟಿದಾರಲ್ಲ, ಇವತ್ತು ಉದ್ಘಾಟನೆ ಆಗಿದೆಯಲ್ಲ, ಆ ಮಂದಿರವನ್ನು ಕಟ್ಟಲಿಕ್ಕೆ 13.5 ಎಕರೆ 700 ಕೋಟಿ ರೂಪಾಯಿಗಳು. ಸುಮ್ಮನೆ ಕಲ್ಪನೆ ಮಾಡಿಕೊಳ್ಳಿ. ಪಶ್ಚಿಮ ಏಷ್ಯಾದಲ್ಲಿ ಅತಿ ದೊಡ್ಡದಾದಂಥ ಹಿಂದೂ ದೇಗುಲ ಯಾವುದಾದ್ರೂ ಇದ್ದರೆ ಅದು ಈ ಸ್ವಾಮಿನಾರಾಯಣ ದೇಗುಲ, ಅದು ಅಬುಧಾಬಿಯಲ್ಲಿರುವಂಥದ್ದು. ಎಂಥ ಹೆಮ್ಮೆಯ ವಿಚಾರ ರೀ. ಪ್ರಶ್ನೆ ಅದಲ್ಲ, ಪ್ರಶ್ನೆ ಇಂಥದೊಂದು ದೇಗುಲಕ್ಕೆ ಸಂಕಲ್ಪ ಮಾಡಿದಂಥ ನರೇಂದ್ರ ಮೋದಿ ಅವ್ರನ್ನ ಅಲ್ಲಿಯ ಭಾರತೀಯರು ಕರೆದು ಅವರ ಕೈಯಿಂದ ಉದ್ಘಾಟನೆ ಮಾಡಿಸ್ತಾ ಇರುವಂಥದ್ದು ಎಂಥ ಅಮೃತ ಕಾಲ. ಮೊನ್ನೆ ತಾನೇ ಜನವರಿ 22ಕ್ಕೆ ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲಾನ ಪ್ರಾಣ ಪ್ರತಿಷ್ಠೆ ಮಾಡಿ ಬಂದಿರುವಂಥ ಕೈಗಳು ಈಗ ಸ್ವಾಮಿನಾರಾಯಣ ಎದುರಿಗೆ ಶಿರಸಾಷ್ಟಾಂಗ ನಮಸ್ಕಾರ ನರೇಂದ್ರ ಮೋದಿ ಅವ್ರದ್ದು. ನರೇಂದ್ರ ಮೋದಿ ಅವರ ಯೋಗ ಹೇಗಿರಬಹುದು ಆಲೋಚನೆ ಮಾಡಿ. ಒಬ್ಬ ಮನುಷ್ಯನ ಜೀವಿತಾವಧಿಯಲ್ಲಿ ತನ್ನ ಊರಲ್ಲ, ತನ್ನ ಕೇರಿಯಲ್ಲ, ತನ್ನ ರಾಷ್ಟ್ರವಲ್ಲ, ಮತ್ತೊಂದು ರಾಷ್ಟ್ರದಲ್ಲಿ ಒಂದು ದೇಗುಲ ನಿರ್ಮಾಣಕ್ಕೆ ಸಂಕಲ್ಪ, ಅದರ ಸಿದ್ಧಿಯಾದ ಮೇಲೆ ಅದನ್ನು ಉದ್ಘಾಟನೆ ಮಾಡುವಂಥ ಸುಯೋಗ ಎಷ್ಟು ಜನರಿಗೆ ಲಭ್ಯ ಆಗತ್ತೆ. ಅದಕ್ಕಾಗಿ ಅವರಿಗೆ ನಾನು ದೈವಾಂಶ ಸಂಭೂತ ಅಂತ ಕರೆಯೋದು. ಬಹಳಷ್ಟು ಜನರಿಗೆ ಇದು ಉತ್ಪ್ರೇಕ್ಷೆಯಾಗಿ ಕಾಣಬಹುದು, ಅವರವರ ಭಾವ, ಅವರವರ ಭಕುತಿ. ಆದರೆ ನಾನು ನನ್ನ ಜೀವಿತಾವಧಿಯಲ್ಲಿ ಒಬ್ಬ ವ್ಯಕ್ತಿಗೆ ಈ ರೀತಿಯ ಸಂದಂಥ ಅತಿ ದೊಡ್ಡದಾದಂಥ ಗೌರವ ಮತ್ತು ಅಂಥ ದೊಡ್ಡದಾದಂಥ ಸಾರ್ಥಕ್ಯ ಯಾರಿಗಾದರೂ ಆಗಿದ್ದರೆ ಈ ಕಾಲಘಟ್ಟದಲ್ಲಿ ಕಳೆದ ಒಂದು 50 ವರ್ಷಗಳ ಈಚೆಗೆ ಅದು ಕೇವಲ ಮತ್ತು ಕೇವಲ ನರೇಂದ್ರ ಮೋದಿಗೆ ಮಾತ್ರ ಅಂತ ನಾನು ಎದೆ ತಟ್ಕೊಂಡು ಹೇಳ್ತೇನೆ. ನೋಡಿ, ನರೇಂದ್ರ ಮೋದಿಯವರು 13ನೇ ತಾರೀಕು ನೇರವಾಗಿ ಅಬುಧಾಬಿಗೆ ಹೋಗ್ತಾರೆ. ಅಬುಧಾಬಿಯಲ್ಲಿ ವಿಮಾನ ನಿಲ್ದಾಣದಲ್ಲಿ ಅವರನ್ನು ಸ್ವಾಗತಿಸಿದ್ದು ಯಾರು? ಅದೇ ದೇಶದ ದೊರೆಯಾದಂಥ ಶೇಖ್ ಮೊಹಮ್ಮದ್ ಬಿನ್ ಜಾಯದ್ ಅವರು ಸ್ವತಃ ಅವರನ್ನು ಬರಮಾಡಿಕೊಳ್ಳಲಿಕ್ಕೆ ಬರ್ತಾರೆ. ಬಂದ ತಕ್ಷಣ ಆಲಂಗಿಸಿಕೊಳ್ತಾರೆ ನರೇಂದ್ರ ಮೋದಿ ಅವ್ರನ್ನ. ನರೇಂದ್ರ ಮೋದಿ ಅವರು ಆಮೇಲೆ ಬ್ಯಾಂಕ್ವೆಟ್ ಹಾಲಲ್ಲಿ ಎಲ್ಲರ ಜೊತೆ ಕುತ್ಕೊಂಡಾಗ ಹೇಳ್ತಾರೆ, ನಾನು ನನ್ನ ಮನೆಗೆ ಬಂದಂಥ ಭಾವ ನನ್ನಲ್ಲಿ ಉಂಟಾಗಿದೆ, ನನ್ನ ಪರಿವಾರದವ್ರನ್ನ ನಾನು ಭೇಟಿ ಆಗ್ತಾ ಇದ್ದೀನಿ ಅಂತ ನನಗೆ ಅನಿಸ್ತಾ ಇದೆ ಅಂತ ಲೋಕಾಭಿರಾಮವಾಗಿ ಹೇಳ್ತಾರೆ. ಸುತ್ತಲೂ ಎಲ್ಲ ಶೇಖಗಳು ಕೂತಿರ್ತಾರೆ. ಅವರ ಸಮಕ್ಷಮದಲ್ಲಿ ನೀವು ನನ್ನ ಪರಿವಾರದ ಬಂಧುಗಳು ಅಂತ ಹೇಳಿದಾಗ ಅವರ ಮನಸ್ಥಿತಿ ಹೇಗಿರಬಹುದು ಆಲೋಚನೆ ಮಾಡಿ. ಇಲ್ಲಿ ವಿಶೇಷತೆ ಇರುವುದು ಯಾವುದೋ ಒಂದು ದೇಶಕ್ಕೆ ಹೋಗಿ ಯಾವುದೋ ಒಬ್ಬ ದೊರೆಯನ್ನು ಭೇಟಿಯಾಗಿದ್ದಲ್ಲ. ಯಾವ ಇಸ್ಲಾಮಿಕ್ ರಾಷ್ಟ್ರದ ಬಗ್ಗೆ ಭಾರತ ದೇಶದಲ್ಲಿ ಮುಜುಗರ ಇತ್ತೋ ಅಂಥ ರಾಷ್ಟ್ರದಲ್ಲಿ ಅತ್ಯುನ್ನತ ಗೌರವವನ್ನು ಪಡೆದು ಬಂದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ನರೇಂದ್ರ ಮೋದಿಯವರು. ಅದನ್ನು ಮರಿಬಾರ್ದು ನಾವು. ಅತ್ಯುನ್ನತವಾದಂಥ ಗೌರವ.
ಯಾಕೆ ಕೊಡ್ತಾರೆ? ಯಾವುದೋ ವ್ಯಾವಹಾರಿಕ ದೃಷ್ಟಿಯಿಂದ ಕೊಡೋದಲ್ಲ. ಈ ವ್ಯಕ್ತಿ ಇಂಥದೊಂದು ಗೌರವಕ್ಕೆ ಭಾಜನರಾಗಲಿಕ್ಕೆ ಯೋಗ್ಯರು, ಅರ್ಹರು ಅನ್ನುವಂಥ ಕಾರಣಕ್ಕೆ ಕೊಟ್ಟಂಥ ಗೌರವ. 9 ಸಲ ಹೋಗಿದ್ದಾರೆ ನರೇಂದ್ರ ಮೋದಿಯವರು ಯುನೈಟೆಡ್ ಅರಬ್ ಎಮಿರೇಟ್ಸ್ಗೆ 10 ವರ್ಷದಲ್ಲಿ. ಕಳೆದ 8 ತಿಂಗಳಲ್ಲಿ 3 ಸಲ ಹೋಗಿದ್ದಾರೆ. ಈ 9 ಸಲದಲ್ಲಿ 5 ಸಲ ಅಬುಧಾಬಿಗೆ ಹೋಗಿದ್ದಾರೆ. ನೋಡಿ ವಿಶೇಷತೆ ಇರೋದು ನೋಡಿ. ಅವರು ನಮ್ಮಲ್ಲಿ 3 ಸಲ ಬಂದು ಹೋಗಿದ್ದಾರೆ ಇತ್ತೀಚೆಗೆ. ಗುಜರಾತಿಗೆ ಬೇರೆ ಬಂದರು. ಗುಜರಾತಿಗೆ ಬಂದ ಸಂದರ್ಭದಲ್ಲಿ ಮೊನ್ನೆ ಗುಜರಾತ್ ಸಮಿಟ್ನಲ್ಲಿ ವೈಬ್ರೆಂಟ್ ಗುಜರಾತ್ ಮಾಡಿದಾಗ ರೋಡ್ ಶೋ ಮಾಡ್ತಾರೆ. ರೋಡ್ ಶೋ ಮಾಡಿದಾಗ ಶೇಖ್ ಬಿನ್ ಜಾಯದನ್ನು ನೋಡಿ, ಮೊಹಮ್ಮದ್ ಬಿನ್ ಜಾಯದನ್ನು ನೋಡಿ ಜನ ಹರ್ಷೋದ್ಗಾರ ಮಾಡ್ತಾರೆ. ಅವಾಗ ಶೇಖ್ ಮೊಹಮ್ಮದ್ ಬಿನ್ ಜಾಯದ್ ಹೇಳ್ತಾರೆ, ನನಗೆ ಎಂಥ ಭಾಗ್ಯವನ್ನು ಕೊಟ್ಟಿದ್ದೀರಿ ನರೇಂದ್ರ ಮೋದಿಯವರೇ ಅಂತ ಹೇಳ್ತಾರೆ. ತನ್ನದಲ್ಲದ ದೇಶದಲ್ಲಿ ಒಂದು ರಾಜ್ಯದಲ್ಲಿ ಒಬ್ಬ ದೊರೆಗೆ, ಶೇಖ್ಗೆ, ಅದು ಇಸ್ಲಾಂ ರಾಷ್ಟ್ರದ ಒಬ್ಬ ದೊರೆಗೆ ಈ ರೀತಿಯಾದಂಥ ಗೌರವ, ಇಂಥದ್ದೊಂದು ಆತಿಥ್ಯವನ್ನು ಬೇರೆ ಯಾರು ಇವತ್ತಿನ ದಿವಸ ಕೊಟ್ಟಿದ್ರೆ ಹೇಳಿ ನೋಡೋಣ. ಇಸ್ಲಾಂ ಇಸ್ಲಾಂ ಅಂತ ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ನಾನು ಅಂದರೆ, ನಮ್ಮ ದೇಶದಲ್ಲಿರುವಂಥ ಮತಾಂಧ ಮುಸಲ್ಮಾನರಿದ್ದಾರಲ್ಲ, ಅವರು ಔದಾರ್ಯವನ್ನು ಮೆರೆಯುವುದು ಯಾವಾಗ, ಅವರು ವಿಶಾಲ ಮನೋಭಾವನೆ ಮಾಡ್ಕೊಳ್ಳೋದು ಯಾವಾಗ, ಅವರು ಮುಖ್ಯವಾಹಿನಿಗೆ ಬರೋದು ಯಾವಾಗ, ಅವರು ದ್ವೇಷವನ್ನು ಈರ್ಷೆಯನ್ನು ಬಿಡೋದು ಯಾವಾಗ ಅನ್ನುವಂಥ ಕಾರಣಕ್ಕೋಸ್ಕರ ಇಲ್ಲಿ ತಳಕು ಹಾಕ್ತಾ ಇರೋದು ನಾನು. ನಮ್ಮಲ್ಲಿ ಮಂದಿರ ಒಡೆಯುವುದನ್ನೇ ದೊಡ್ಡದಾದಂಥ ಸಾಧನೆ ಅಂತ ತಿಳ್ಕೊಂಡಂಥ ಅಂಥವರನ್ನು ಮೊಘಲ್ ದೊರೆ ಅಂತ ಹೇಳಿ ಇವರು ಇವತ್ತಿಗೂ ವಿಜೃಂಭಿಸುವಂಥ ಮತಾಂಧರು ನಮ್ಮಲ್ಲಿದ್ದಾರೆ. ಆದರೆ ಇವತ್ತು ಮಾದರಿಯಾಗಿ ನಿಂತವ್ರು ಯಾರು ಅಂತಂದರೆ ಅಬುಧಾಬಿಯ ಆ ದೊರೆ. ಆತ ಮೂರ್ತಿ ಪ್ರತಿಷ್ಠಾಪನೆಗೆ ಅನುವು ಮಾಡಿಕೊಡ್ತಾರೆ. ಅದರ ದ್ಯೋತಕವಾಗಿ ನರೇಂದ್ರ ಮೋದಿಯವರು ಏನು ಮಾಡ್ತಾರೆ ಅಂದರೆ 7 ಶೃಂಖಲೆಗಳನ್ನು ಮಾಡ್ತಾರೆ, 7 ಶಿಖರಗಳನ್ನು ಮಾಡ್ತಾರೆ. ಏನು 7 ಶಿಖರಗಳು? 7 ಶಿಖರಗಳು 7 ಯುನೈಟೆಡ್ ಅರಬ್ ಎಮಿರೇಟ್ಸ್ನ ರಾಷ್ಟ್ರಗಳು. ಆ ರಾಷ್ಟ್ರಗಳ ದ್ಯೋತಕವಾಗಿ 7 ಶಿಖರ ನಾಗಶಿಲ್ಪ ಶೈಲಿನಲ್ಲಿ ಕಟ್ಟಿದಂಥ ದೇವಸ್ಥಾನ. ಏನು ನಮ್ಮದು ಅಯೋಧ್ಯ ದೇವಸ್ಥಾನ ಇದೆಯಲ್ಲ, ಅದೇ ನಾಗವಾಸ್ತುಶಿಲ್ಪವನ್ನು ಇಲ್ಲಿಯೂ ಬಳಸಿರೋದು. ಕೆತ್ತನೆಯನ್ನು ಮಾಡಿದ್ದಾರೆ, 2 ಕಣ್ಣು ಸಾಲದು. ನನಗೆ ಹೋಗಿ ನೋಡಲಿಕ್ಕಾಗಿಲ್ಲ, ಹೋಗಬೇಕಂತ ಅವಕಾಶ ಬಂದಾಗಲೂ ಸಮಯದ ತೊಂದರೆಯಿಂದ ಹೋಗಲಿಕ್ಕಾಗಿಲ್ಲ. ಅಲ್ಲಿಯ ಬಹಳಷ್ಟು ಬಾಂಧವರು, ಸ್ನೇಹಿತರು ಕರೆದ್ರು, ಹೋಗಲಿಕ್ಕೆ ನಮಗೆ ಸಮಯದ ಅಭಾವ ತಮ್ಗೆ ಗೊತ್ತಿದೆ. ನನಗೆ ಎಲ್ಲಿ ಹೋದರೂ ನನಗೆ ವಿಡಿಯೋ ಮಾಡಲಿಕ್ಕೆ ಆಗತ್ತಾ ಅಂತಲೇ ಫಸ್ಟ್ ನೋಡಿದೆ, ಆಮೇಲೆ ಬೇರೆ ದೇಶಕ್ಕೆ ಹೋಗೋ ಪ್ರಶ್ನೆ ಬರೋದು ಆಗಿಲ್ಲ. ಆದರೆ ನಾನು ಅದನ್ನು ವಿಡಿಯೋಗಳನ್ನೆಲ್ಲ ನೋಡಿದೆ, ಅದನ್ನು ಕಟ್ಟಿರೋ ರೀತಿಯನ್ನು ನೋಡಿದೆ, ವಾಸ್ತುಶಿಲ್ಪವನ್ನು ಗಮನಿಸಿದೆ. ನೋಡಿದಾಗ ದೈವತ್ವ ಕಣ್ಣಿಗೆ ರಾಚುತ್ತದೆ. ಯಾವುದೋ ಶ್ರೀಮಂತಿಕೆ ಅಲ್ಲ, ದಿವ್ಯ ಅನುಭವ ಆಗತ್ತೆ. ಅದಾದ ಮೇಲೆ ಅಲ್ಲಿ ಜಾಯದ್ ಸ್ಪೋರ್ಟ್ಸ್ ಸಿಟಿ ಅಂತಿದೆ ಅಬುಧಾಬಿನಲ್ಲಿ. ನಾನು ಹಿಂದೆ ಹೋಗಿ ಬಂದಿದ್ದೇನೆ ಅಲ್ಲಿಗೆ, ಭಾಳ ಸಲ ಹೋಗಿದ್ದೀನಿ. ಈ ದೇವಸ್ಥಾನ ಆದಮೇಲೆ ಹೋಗ್ಲಿಕ್ಕಾಗಿರಲಿಲ್ಲ. ತುಂಬ ಜನ ನನಗೆ ಬೇಕಾದಂಥ ಸ್ನೇಹಿತರಲ್ಲಿರೋದ್ರಿಂದ ಹೋಗುವಂಥ ಅವಕಾಶ ಲಭ್ಯ ಆಗತ್ತೆ. ಆ ಜಾಯದ್ ಸ್ಪೋರ್ಟ್ಸ್ ಸಿಟಿ ಅಂತ ಇದೆ, ಅಲ್ಲಿ ಒಂದು ದೊಡ್ಡ ಸ್ಟೇಡಿಯಂ ಇದೆ. ಆ ಸ್ಟೇಡಿಯಂನ ಕೆಪಾಸಿಟಿ 60,000 ಜನ.
AlhanModi ಅಂತ ಕಾರ್ಯಕ್ರಮ. ಪರಿಸ್ಥಿತಿ ಹೇಗೆ ಬಂದ್ಬಿಡುತ್ತೆ ಅಂತಂದರೆ, 1 ಲಕ್ಷ ಜನ ಟಿಕೆಟ್ಗಾಗಿ ಬೇಡಿಕೆಯನ್ನು ಇಡ್ತಾರೆ ನರೇಂದ್ರ ಮೋದಿಯವರ ಭಾಷಣವನ್ನು ಕೇಳಲಿಕ್ಕೆ. 1 ಲಕ್ಷ ಜನ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅರ್ಧಕ್ಕೆ ಟಿಕೆಟನ್ನು ಕೊಡೋದನ್ನು, ಪಾಸ್ಗಳನ್ನು ಕೊಡೋದನ್ನು ನಿಲ್ಲಿಸ್ಬಿಡ್ತಾರೆ. 60,000 ಜನರಿಗೆ ನಿಗದಿಪಡಿಸಲಾಗತ್ತೆ. ಅಷ್ಟಾದರೂ ಕೂಡ ನಿರಂತರವಾಗಿ ಅಲ್ಲಿ ಹರ್ಷೋದ್ಗಾರ ನರೇಂದ್ರ ಮೋದಿಯವರು ಹೋದಾಗ ಭಾಷಣವನ್ನು ಮಾಡಿದರೂ ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. AlhanModi ಕಾರ್ಯಕ್ರಮದಲ್ಲಿ ಅವರ ಭಾಷಣ ಮಾಡಿದ್ರಲ್ಲ, ಅದು ಯುನೈಟೆಡ್ ಅರಬ್ ಎಮಿರೇಟ್ಸ್ ಮತ್ತು ಭಾರತದ ಮಧ್ಯೆ ಇರುವಂಥ ಭ್ರಾತೃತ್ವದ ವಿಜೃಂಭಣೆ ಆಗಿತ್ತು ಅಂತ ಹೇಳಿದರೆ ಅದು ಅತಿಶಯೋಕ್ತಿ ಅಲ್ಲ. ಅಷ್ಟು ಅದ್ಭುತವಾಗಿ ಭಾರತೀಯರನ್ನು ಕೊಂಡಾಡ್ತಾ, ಭಾರತೀಯರ ಬಗ್ಗೆ ಹೆಮ್ಮೆ ಪಡ್ತಾ, ಭಾರತದ ಅಭಿಮಾನವನ್ನು ಜಾಸ್ತಿ ಮಾಡ್ತಾ, ಜೊತೆ ಜೊತೆಗೆ Abudhabi ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಹೆಗ್ಗಳಿಕೆ ಏನು ಅನ್ನೋದನ್ನು ಹೇಳ್ತಾ ಹೋಗ್ತಾರೆ. ನೋಡಿ, ಯಾವಾಗಲೂ ಮನುಷ್ಯ ನಾಯಕ ಗೆಲ್ಲಬೇಕಾದ್ರೆ ನೀನು ಸೋಲು ನಾನು ಗೆಲ್ತೀನಿ ಅನ್ನೋದಲ್ಲ, ನಾನು ನೀನು ಇಬ್ಬರೂ ಸೇರಿ ಗೆಲ್ಲೋಣ, ವಿನ್ ವಿನ್ ಫಾರ್ಮುಲಾ. ಅದು ನರೇಂದ್ರ ಮೋದಿಯವರು ನಿರಂತರವಾಗಿ ಮಾಡ್ಕೊಂಬಂದಿರೋದು. ಅವರ ಹೌಡಿ ಮೋದಿ ನೋಡಿ, ಹೌಡಿ ಮೋದಿ ಡೊನಾಲ್ಡ್ ಟ್ರಂಪ್ ಜೊತೆ ಮಾಡ್ತಾರೆ ಹ್ಯೂಸ್ಟನ್ನಲ್ಲಿ. ಹೇಗಿತ್ತು ಕಾರ್ಯಕ್ರಮ ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಇಷ್ಟೂ ಭಾರತೀಯರೆದುರಿಗೆ ಅಮೆರಿಕೆಯ ವಿಶೇಷತೆಯನ್ನು ಕೊಂಡಾಡುವ ಮೂಲಕ, ಡೊನಾಲ್ಡ್ ಟ್ರಂಪ್ ಅವ್ರನ್ನ ಹೊಗಳುವ ಮೂಲಕ ಮತ್ತು ಅಮೆರಿಕ ಮತ್ತು ಭಾರತ ಸಂಬಂಧ ಹೇಳುವ ಮೂಲಕ, ಅಲ್ಲಿಯ ಭಾರತೀಯರು ಯಾಕೆ ಭಾರತಕ್ಕೆ ನಮಗೆ ಭಾಳ ಮುಖ್ಯ ಅನ್ನೋದನ್ನು ಹೇಳುವ ಮೂಲಕ, OCI ಬಗ್ಗೆ ಮಾತಾಡುವ ಮೂಲಕ ಯಾವ ರೀತಿಯಾದಂಥ ಭಾಷಣ ಮಾಡಿದ್ರು ಜ್ಞಾಪಕ ಮಾಡ್ಕೊಳ್ಳಿ. ಆಸ್ಟ್ರೇಲಿಯಾದ ಸಿಡ್ನಿ ಭಾಷಣವನ್ನು ಜ್ಞಾಪಿಸ್ಕೊಳ್ಳಿ. ಕಿಕ್ಕಿರದ ಜನ, 50,000 ಜನ ಸೇರಿದರು. ಅಮೆರಿಕದಲ್ಲಿ 60,000 ಜನ ಸೇರಿದರು. ಕೊನೆಗೆ ಬಾಸ್ ಅಂತ ಹೇಳ್ತಾರೆ ಆಸ್ಟ್ರೇಲಿಯಾದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ. ಅವತ್ತವ್ರು ಯಾವ ಬಾಯಿಯಿಂದ ಬಾಸ್ ಅಂತ ಹೇಳಿದ್ರು, ಇಡೀ ಜಗತ್ತಿಗೆ ಬಾಸ್ ಆಗುವಂಥ ಒಂದು ಸದವಕಾಶ ನರೇಂದ್ರ ಮೋದಿಗೆ ಲಭಿಸ್ತು. 13, 14 2 ದಿವಸ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ನರೇಂದ್ರ ಮೋದಿ ಅವರ ಭೇಟಿ. ಮೊದಲೇ ದಿವಸ ಅಲ್ಲಿಯ ರಾಜತಾಂತ್ರಿಕ ಜನರ ಜೊತೆ ಮಾತುಕತೆ, ಶೇಖ್ ಅವರ ಜೊತೆ ಭೋಜನ ಕೂಟ. ಅದಾದಮೇಲೆ 13ನೇ ತಾರೀಕು ಸಂಜೆ ಅದೇ ಜಾಯದ್ ಸ್ಟೇಡಿಯಂನಲ್ಲಿ ಅವರ ಭಾಷಣ. ಕಣ್ಣಿಗೆ ನೋಡಲಿಕ್ಕೆ ಅದರ ಆನಂದವನ್ನು ನಾನು ಹೇಗೆ ಹೇಳಿ ನನಗೆ ಸಾಧ್ಯವೇ ಇಲ್ಲ. ಅದಾದಮೇಲೆ ಜನರಿಂದ ದೂರ ಇದ್ದೀನಿ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲೊಂದು ಶೋ ಮಾಡ್ತಾರೆ, ಓಡಾಡ್ತಾರೆ ಅಲ್ಲಿ ಜನರಿಗೆ ಭೇಟಿಯಾಗುವಂಥ. ನಿಮ್ಮ ದರ್ಶನವನ್ನು ಪಡಿತೀನಿ ಅಂತ ಹೇಳ್ತಾರೆ ನರೇಂದ್ರ ಮೋದಿ. ಆಪ್ಕಾ ದರ್ಶನ್ ಲೇನೆ ಕೆ ಲಿಯೆ ಮೈ ಆಪ್ಕೆ ಪಾಸ್ ಆ ರಹಾ ಹೂಂ, ಮೈ ಬಹುತ್ ದೂರ್ ಮೇ ಹೂಂ, ಆಪ್ಕೆ ಪಾಸ್ ಆ ರಹಾ ಹೂಂ ಅಂತೇಳಿ ಎಲ್ಲರ ಹತ್ರ ಹೋಗಿ ವಿಶ್ ಮಾಡ್ತಾರೆ. ಒಬ್ಬ ನಾಯಕ ಹೇಗಿರಬೇಕು ಅಂತ ನರೇಂದ್ರ ಮೋದಿ ಅವ್ರು ನೋಡಿ ನಿಜವಾಗ್ಲೂ ಕಲಿಬೇಕ್ರಿ. ಸಣ್ಣ ಸಣ್ಣ ವಿಚಾರಕ್ಕೆ ಈರ್ಷ್ಯೆ ಮಾಡಿಕೊಂಡು ದೇಶವನ್ನು ಒಡೆಯುವಂಥ ವಿಪಕ್ಷದವರಿದ್ದಾರಲ್ಲ, ಕೇವಲ ಮತ್ತು ಕೇವಲ ನರೇಂದ್ರ ಮೋದಿ ಅವ್ರನ್ನ ಮಾದರಿ ಮಾಡ್ಕೊಂಡು ಬದುಕನ್ನು ಕಟ್ಕೊಂಡ್ರೆ ಜೀವನದ ಹುಟ್ಟಿದ್ದಕ್ಕೆ ಸಾರ್ಥಕ ಆಗತ್ತೆ ಜೀವನ ಅಲ್ವಾ? ಹೌದಾ ಹೇಳಿ? ನಿಮ್ಮ ಕಮೆಂಟನ್ನು ಕಾಯ್ತಾ ಇರ್ತೀನಿ. ನಮಸ್ಕಾರ.